ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ನೋಡಿ ನನ್ನ ಕೈಯಲ್ಲಿ ಏನಿದೆ ಅಂತ. ವಾವ್, ಇದು ಎಷ್ಟು ಬೆನಿಫಿಟ್ಸ್ ಗೊತ್ತಾ? ಹೈ ಪ್ರೋಟೀನ್, ಹೈ ಕ್ಯಾಲ್ಸಿಯಂ, ಹಾಗೆ ಮ್ಯಾಗ್ನೀಷಿಯಂ, ಆಂಟಿ ಆಕ್ಸಿಡೆಂಟ್, ಹಾಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಎಲ್ಲ ಇರುವಂತಹ ಒಂದು ಪರ್ಫೆಕ್ಟ್ ಲಡ್ಡು ಅಂತ ಹೇಳ್ಬೋದು. ದಿನಕ್ಕೆ ಒಂದು ತಿಂದರೆ ಸಾಕು, ನೀವು ಆರೋಗ್ಯವಾಗಿರ್ಬೋದು. ಹಾಗೆ ನಿಮ್ಮ ಸ್ಕಿನ್ ಕೂಡ ಯಂಗ್ ಆಗಿರ್ಲಿಕ್ಕೂ ಕೂಡ ಸಾಧ್ಯ. ಹಾಗೆ ನಿಮ್ಮ ಹೇರ್ ಕೂಡ ತುಂಬಾನೇ ಹೆಲ್ದಿ ಆಗಿರ್ತದೆ. ಈ ಒಂದು ಲಾಡು ದಿನಕ್ಕೆ ತಿಂದರೆ ನಿಮ್ಮದು ಮುಖದಲ್ಲಿ ಕಾಲಜನ್ ಪ್ರೊಡಕ್ಷನ್ ಕೂಡ ಆಗ್ತದೆ. ವಯಸ್ಸಾಗ್ತಾ ಆಗ್ತಾ ಕಾಲಜನ್ ಪ್ರೊಡಕ್ಷನ್ ಎಲ್ಲ ಕಡಿಮೆ ಆಗುತ್ತಲ್ಲ, ಸುಕ್ಕು ಬರ್ಲಿಕ್ಕೆ ಶುರು ಆಗ್ತದಲ್ಲ, ಅದಕ್ಕೂ ಕೂಡ ಆಗ್ತದೆ. ಸೊ ಇದೆಲ್ಲ ನಾನು ನಿನ್ನೆ ವ್ಲಾಗಲ್ಲಿ ನಿಮಗೆಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ. ಇದೆಲ್ಲ ಪ್ರತಿ ಸೀಡಿದ್ದು ಬೆನಿಫಿಟ್ಸ್ ಏನು ಏನು ನೀವು ಅಲ್ಲಿ ಹೋಗಿ ನೋಡಿ. ಸೊ ಇವತ್ತು ಅದನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ನಮಗೆ ಮನೇಲಿ ರೆಡಿ ಇರೋದಿಲ್ಲಲ್ಲ, ನಮಗೆ ಅರ್ಜೆಂಟಾಗಿ ಎಲ್ಲ ಪರ್ಫೆಕ್ಟಾಗಿ ಯಾವ್ದು ಬೇಕು ಅಂತ ನಾನು ಅಷ್ಟೇ ಮಾಡಿದ್ದು. ಒಂದು ಓವರಾಲ್ ಆಗಿ ಹೆಲ್ತಿಗೆ ಏನು ಬೇಕು ಸಿಂಪಲ್ ಆಗಿ ಅದನ್ನು ಮಾತ್ರ ನಾನು ಇವತ್ತು ಬಳಸಿದ್ದು. ಹೆಲ್ದಿಯಾಗಿ ಎಲ್ಲ ನಮಗೆ ಬೇಕಾಗುವಂತಹ ಪೋಷಕಾಂಶಗಳು ಸಿಗುವಂಥದ್ದು ನಾನು ಇವತ್ತು ಸಿಂಪಲ್ ಆಗಿ ಮಾಡಿದ್ದು. ಇದಕ್ಕೆ ನೀವು ಯಾವುದೇ ಸೀಡ್ ಆಗ್ಬೋದು, ಯಾವುದೇ ಡ್ರೈ ಫ್ರೂಟ್ಸ್ ಅನ್ನಾದ್ರೂ ನೀವು ಇದು ನಮ್ಮ ಹಾರ್ಟ್ ಹೆಲ್ತ್, ಹಾಗೆ ಬ್ರೈನ್ ಹೆಲ್ತ್, ಹಾಗೆ ಮೂಳೆಗಳ ಹೆಲ್ತಿಗೂ ಕೂಡ ತುಂಬಾನೇ ಉಪಯುಕ್ತ.
ಇದಕ್ಕೆ ಅಡಿಷನ್ ಆಗಿ ಆಡ್ ಮಾಡ್ಬೋದು.
ಹಾಗೆ ನಮ್ಮ ಸ್ಕಿನ್ ಹೆಲ್ತಿಗೂ ಕೂಡ ತುಂಬಾನೇ ಉಪಯುಕ್ತ. ಹಾಗೆ ನಮ್ಮ ಕೂದಲಿನ ಹೆಲ್ತಿಗೆ, ಹಾಗೆ ನಮ್ಮ ವೆಯ್ಟ್ ಲಾಸಿಗೆ ಕೂಡ ಇದು ತುಂಬಾನೇ ಉಪಯುಕ್ತವಾಗುತ್ತೆ. ಓವರ್ ಆಲ್ ನಮ್ಗೆ ಒಂದ್ ದಿನಕ್ಕೆ ಏನೆಲ್ಲ ಬೇಕು ಎಲ್ಲ ನಮ್ಗೆ ಇದರಲ್ಲೇ ಸಿಗ್ತದೆ.
ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ಇದರ ರೆಸಿಪಿ ತೋರಿಸ್ತೀನಿ ಅಂತ ನಿನ್ನೆ ಹೇಳಿದ್ದೆ. ದಿನ ನಮಗೆ ಒಂದೊಂದು ಸ್ಪೂನ್ ಎಲ್ಲ ಥರ ತಿನ್ನಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಈ ಥರ ಮಾಡಿಟ್ರೆ ವಾರಕ್ಕೊಂದ್ಸಲ ಈ ಥರ ಮಾಡಿದ್ರೆ ವಾರಕ್ಕೆ ತಿನ್ಬೋದು. ಫ್ರೆಂಡ್ಸ್, ನಾನು ಚಿಯಾ ಸೀಡ್ ಬಗ್ಗೆನೂ ಹೇಳಿದ್ನಲ್ಲ, ಚಿಯಾ ಸೀಡ್ ಮಾತ್ರ ನಾನು ನೀರಲ್ಲಿ ನೆನೆಸ್ಬಿಟ್ಟೆ ಆ ಥರನೇ ಕುಡಿತೀನಿ ಬಾಯಾರಿಕೆ ಆದಾಗ. ಇದಕ್ಕೆ ಹಾಕ್ತಾ ಇಲ್ಲ, ಇದಕ್ಕೆ ಹುರಿದ್ಬಿಟ್ಟು ಹಾಕ್ಬೋದು. ಬಟ್ ನಮ್ಮ ಹೊಟ್ಟೆ ಒಳಗೆ ಹೋದ್ಮೇಲೆ ಅದು ನಮ್ಮ ಹೊಟ್ಟೆಲಿರುವಂತಹ ನೀರನ್ನೆಲ್ಲ ಎಳ್ಕೊಂಡು ಹೊಟ್ಟೆಯಲ್ಲಿ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಚಿಯಾ ಸೀಡನ್ನು ನಾನು ಹುರಿದು ಹಾಕಲಿಲ್ಲ. ಮೆಂತೆನೂ ಅಷ್ಟೇ, ನಾವು ನೆನೆಸಿ ತಿಂದರೆ ಜಾಸ್ತಿ ಅದರ ಬೆನಿಫಿಟ್ಸ್ ನಮಗೆ ಸಿಗೋದು. ನೀವು ಯಾವ ಎಳ್ಳು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಕಪ್ಪು ಎಳ್ಳು ನಿಮ್ಗೆ ಯಾವ ಸಾಧ್ಯ ಅದು. ಬಿಳಿ ಎಳ್ಳಿಗೆ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಕಪ್ಪು ಎಳ್ಳಿಗೆ ಸ್ವಲ್ಪ ಕಡಿಮೆ ಇರ್ಬೋದು. ನೋಡೋಣ ಹೇಗೆ ಮಾಡೋದಂತ ಈ ಸಿಂಪಲ್ ಆಗಿರುವಂತಹ ಲಡ್ಡು.
ಫ್ರೆಂಡ್ಸ್, ಇದ್ರಲ್ಲಿ ಜಾಸ್ತಿ ಏನು ಕೆಲಸ ಇಲ್ಲ, ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ. ಮೊದಲಿಗೆ ನಾನು ಎಳ್ಳನ್ನು ತಗೊಳ್ತೀನಿ, ಅದನ್ನು ಫುಲ್ಲಾಗಿ ಹುರ್ಕೊಳ್ತೀನಿ. ಸೊ ಈ ಥರ ಚಟಪಟ ಸೌಂಡ್ ಆಗೋ ತನಕ ಹುರ್ಕೊಳ್ಳಿ. ಅದಾದ್ಮೇಲೆ ಒಂದು ಪಾತ್ರಕ್ಕೆ ಹಾಕೊಳ್ಳಿ. ಯಾರು ಪ್ರೆಗ್ನೆಂಟ್ ಇರ್ತೀರಾ ಅವರು ಈ ಉಂಡೆನ ತಿನ್ನಲೇಬಾರ್ದು, ಯಾಕಂದ್ರೆ ಎಳ್ಳು ಹಾಕಿರ್ತೀವಲ್ಲ ಅದಕ್ಕೆ. ಸೊ ನೆಕ್ಸ್ಟ್ ಫ್ಲೆಕ್ಸ್ ಸೀಡನ್ನು ಹಾಕೊಳ್ತಾ ಇದ್ದೀನಿ, ಅಗಸೆ ಬೀಜನ. ಇದನ್ನು ಜಾಸ್ತಿ ಹುರ್ಕೊಳ್ಳಿಕ್ಕಿಲ್ಲ, ನೀವು ಫ್ರೆಶ್ ಆಗಿ ತಂದಿದ್ರೆ ಡೈರೆಕ್ಟಾಗಿ ಪುಡಿ ಮಾಡಲಿಕ್ಕೆ ಹಾಕೊಳ್ಳಿ ಮಿಕ್ಸಿಗೆ. ನಾನು ಇದು ಸ್ವಲ್ಪ ಟೈಮ್ ಆಗಿದೆ ತಂದು, ಸ್ವಲ್ಪ ಹಾಗೆ ಮಳೆ ಅಲ್ವಾ ಅಂತ ಸ್ವಲ್ಪ ಥಂಡಿ ಆಗಿದೆ ಅಂತ ಸ್ವಲ್ಪ ಹುರ್ಕೊಂಡಿದ್ದೀನಿ ಅಷ್ಟೇ, ಜಸ್ಟ್ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ನೀವು ಇದನ್ನು ಹುರ್ಕೋಬೇಡಿ, ಯಾಕಂದ್ರೆ ಅದರಲ್ಲಿರುವಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಎಲ್ಲ ಹೋಗ್ಬಿಡುತ್ತೆ ಆಮೇಲೆ. ಬರೀ ನಾವು ನೆಕ್ಸ್ಟ್ ಆ್ಯಡ್ ಮಾಡುವ ಪಂಪ್ಕಿನ್ ಸೀಡ್ ಅಥವಾ ಸಿಹಿ ಕುಂಬಳಕಾಯಿ ಬೀಜನ, ಇದು ಕೂಡ ನಾನು ಒಂದು ಕಪ್ ಅಷ್ಟು ತಗೊಂಡಿದ್ದೇನೆ. ಇದನ್ನ ನೀವು ಅಂಗಡಿಯಲ್ಲಿ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗ್ಬೋದು, ಅದಕ್ಕಿಂತ ನೀವು
ಸಿಹಿ ಕುಂಬಳಕಾಯಿ ತಂದ್ರೆ ಟೂ ಇನ್ ಒನ್ ಆಗುತ್ತೆ, ಅಡಿಗೆನೂ ಆಗುತ್ತೆ, ಈ ಕಡೆ ಬೀಜನೂ ಸಿಗುತ್ತೆ.
ಇದು ಅಂಗಡಿಯಿಂದ ತಂದ್ರೆ ಸ್ವಲ್ಪ ರೋಸ್ಟೆಡ್ ಇರ್ತದೆ, ಸೊ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಇದನ್ನು ಕೂಡ ಜಾಸ್ತಿ ಬಿಸಿ ಮಾಡ್ಕೋಬೇಡಿ.
ಫ್ರೆಂಡ್ಸ್, ನಾನು ನೆಕ್ಸ್ಟು ಒಂದು ಮೆಂತೆಕಾಳನ್ನು ಹಾಕ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಅಷ್ಟು ಹಾಕೊಳ್ತಿದ್ದೀನಿ ಅಷ್ಟೇ. ಆದರೆ ನೀವು ಬೇಕಾದ್ರೆ ನಾಲ್ಕು ಸ್ಪೂನ್ ಕೂಡ ಹಾಕ್ಬೋದು. ನಾಲ್ಕು ಸ್ಪೂನ್ ಹಾಕಿದ್ರೆ ಸ್ವಲ್ಪ ಕಹಿ ಆಗುತ್ತೆ, ಹಾಗಾಗಿ ನಾನು ಎರಡೇ ಸ್ಪೂನ್ ಹಾಕ್ತಿರೋದು. ನಿಮಗೆ ಕಹಿ ಆದರೂ ಪರವಾಗಿಲ್ಲ ಅಂದರೆ ನಾಲ್ಕು ಸ್ಪೂನನ್ನು ಹಾಕಿ, ಪರವಾಗಿಲ್ಲ. ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ, ಚಟಪಟ ಆಗೋ ತನಕ ಹುರ್ಕೊಳ್ಳಿ. ಮೆಂತೆ ಬಗ್ಗೆ ನಾನು ಹೇಳಿದ ಅಷ್ಟಿಷ್ಟಲ್ಲ ನನ್ನ ಚಾನಲ್ಲಿ, ನೀವು ಬೇಕಾದ್ರೆ ನನ್ನ ಲಾಸ್ಟ್ ವಿಡಿಯೋ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಮೆಂತೆ ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಪಾತ್ರಕ್ಕೆ ಹಾಕೊಳ್ಳಿ. ಸೊ ಇವಾಗ ಒಂದು ಸ್ಪೂನ್ ಅಷ್ಟು ನಾವು ತುಪ್ಪನ ತಗೊಳ್ಳೋಣ. ಸೊ ನಾನಿಲ್ಲಿ ಸೀಡ್ಲೆಸ್ ಖರ್ಜೂರ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಬೆಲ್ಲ ಕೂಡ ಬಳಸ್ಬೋದು. ಡ್ರೈ ಫ್ರೂಟ್ಸನ್ನು ಬಳಸದೆ ಮಾಡ್ಬೇಕಂದ್ರೆ ಬೆಲ್ಲ ತಗೋಬೇಕು. ಆದರೆ ವೆಯ್ಟ್ ಲಾಸಿಗಾದರೆ ನೀವು ಖರ್ಜೂರ ಬಳಸೋದು ತುಂಬಾನೇ ಉತ್ತಮ. ಡ್ರೈ ಫ್ರೂಟ್ಸಲ್ಲಿ ಚೀಪ್ ಅಂದರೆ ಖರ್ಜೂರ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಖರ್ಜೂರ ಅಂತ ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಅಷ್ಟೇ ಇದನ್ನ ಬಿಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿನ ಹಾಕೊಳ್ಳಿ, ಹುರ್ಕೊಳ್ಳಿ ಅದನ್ನು ಕೂಡ. ಸೊ ಎಲ್ಲ ಕೂಡ ರೆಡಿ ಆಗಿದೆ. ಈಗ ಮಿಕ್ಸಿ ಮಾಡ್ಕೊಂಡ್ರೆ ಆಯ್ತು.
ಈಗೆಲ್ಲ ಇದನ್ನ ಮಿಕ್ಸಿಗೆ ಹಾಕೊಳ್ತೇನೆ.
ಬನ್ನಿ ಇವಾಗ ಇದನ್ನ ಪೌಡರ್ ಮಾಡ್ಕೊಳ್ಳೋಣ. ನಿಮ್ಗೆ ಬಾಯಲ್ಲಿ ಜಗಲಿಕೆ ಸಿಕ್ಬೇಕಂದ್ರೆ ತರಿ ತರಿಯಾಗಿ ರುಬ್ಕೊಳ್ಳಿ. ನಿಮ್ಗೆ ಫುಲ್ ಪೌಡರ್ ಆಗ್ಬೇಕಂದ್ರೆ ಫುಲ್ ಪೌಡರ್ ಮಾಡ್ಕೊಳ್ಳಿ. ಇವಾಗ ಇದನ್ನ ಒಂದು ಪ್ಲೇಟಿಗೆ ಹಾಕೊಳ್ಳೋಣ.
ಖರ್ಜೂರ ಇವಾಗ ತಣ್ಣಗಾಗಿದೆ, ಇದನ್ನೀಗ ಮಿಕ್ಸಿ ಮಾಡ್ಕೊಳ್ತೀನಿ.
ಖರ್ಜೂರ ಒಳ್ಳೆ ಮೆಲ್ಟ್ ಆಗಿದೆ ನೋಡಿ. ಪೌಡರ್ ಮಾಡ್ಕೊಂಡಿರೋಂತಹ ಪ್ಲೇಟಿಗೆ ಖರ್ಜೂರನ ಪೇಸ್ಟನ್ನು ಹಾಕುವ. ತುಪ್ಪನ ಒಂದು ಎರಡರಿಂದ ಮೂರು ಸ್ಪೂನ್ ಬಳಸಿದ್ರೆ ಏನೂ ಆಗೋದಿಲ್ಲ. ಇದೊಂದು ಹೆಲ್ದಿ ಫ್ಯಾಟ್ ಅಂತ ಹೇಳ್ಬೋದು. ತುಪ್ಪನ ದಿನ ಎರಡು ಸ್ಪೂನ್ ಅಷ್ಟು ತಿನ್ಬೋದು. ಎರಡು ಸ್ಪೂನ್ಗಿಂತ ಜಾಸ್ತಿ ತಿಂದರೆ ನಿಮಗೆ ವೆಯ್ಟ್ ಗೈನ್ ಆಗಲಿಕ್ಕೆ ಕಾರಣ ಆಗ್ತದೆ. ಸೊ ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ದೇಸಿ ತುಪ್ಪ ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು. ಫ್ರೆಂಡ್ಸ್, ನಾನು ಬೇರೆ ಪಾತ್ರಕ್ಕೆ ಹಾಕೊಂಡೆ, ಯಾಕಂದ್ರೆ ಎಲ್ಲ ಚಲ್ತಾ ಇತ್ತು, ಅದಕ್ಕೋಸ್ಕರ. ಸೊ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಳಿ, ಖರ್ಜೂರದ ಪೇಸ್ಟ್ ಎಲ್ಲ ಕಡೆ ಅಂಟ್ಕೊಳ್ಳುವ ತನಕ.
ಫ್ರೆಂಡ್ಸ್, ಇವಾಗ ನೋಡಿ ಎಲ್ಲ ಗಟ್ಟಿಯಾಗಿದೆ. ಇದನ್ನ ಇವಾಗ ತುಪ್ಪ ಹಾಕಿ ಸ್ವಲ್ಪ ಕೈಗೆ ತುಪ್ಪ ಹಾಕಬೇಕು. ಹಾಕಿ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಕಟ್ಟಿದ್ರೆ ನೋಡಿ ರೆಡಿ ಆಯಿತು.
ನೋಡಿದ್ರಲ್ಲ ಎಷ್ಟು ಸಿಂಪಲ್ ರೆಸಿಪಿ ಅಂತ. ಈ ಥರ ಮಾಡಿಕೊಂಡು ಡೈಲಿ ತಿನ್ನಿ, ಆರೋಗ್ಯವಾಗಿರಿ, ಮುಖನೂ ಚೆನ್ನಾಗಿರುತ್ತೆ.
ಎಸ್, ಲಾಡು ರೆಡಿ ಆಗಿದೆ ನೋಡಿ. ಇದನ್ನ ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡ್ಬೇಕು. ತುಂಬ ದಿನ ಹಿಡಿದ್ರೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ, ಇಲ್ಲ ಮತ್ತೆ ಹಾಳಾದ್ರೆ ಕಷ್ಟ. ಇಷ್ಟೆಲ್ಲ ನೀವು ಇದು ಮಾಡಿ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಈ ಥರ ಮಾಡಿಟ್ರೆ ನಿಮಗೆ ಒಳ್ಳೇದನ್ಸುತ್ತೆ. ಜಾಸ್ತಿ ದಿನ ಇಟ್ಟು ನೀವು ಅದು ಕರೆಕ್ಟಾಗಿ ಇಟ್ಟರೆ ಪರವಾಗಿಲ್ಲ, ಒಂದು ಏರ್ ಟೈಟ್ ಕಂಟೈನರಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿಟ್ರೆ. ಇಲ್ಲಾಂದರೆ ತುಂಬ ದಿನ ಇಡ್ತೀರ ಅಂದರೆ ಇದು ಫ್ರಿಜ್ಜಲ್ಲಿ ಇಟ್ಕೊಂಡೇ ತಿನ್ನಬೇಕಾಗತ್ತೆ. ಫ್ರಿಜ್ಜಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಮುಂಚೆ ಹೊರಗಿಟ್ಟು ತಿನ್ನಬೇಕು. ಬನ್ನಿ ಇವಾಗ ಟೇಸ್ಟ್ ನೋಡುವ. ಓಕೆ, ಪರವಾಗಿಲ್ಲ. ಮೆಂತೆಕಾಳು ಹಾಕಿ ಜಾಸ್ತಿ ಏನು ಕಹಿ ಆ ಥರ ಏನು ಬರ್ತಾ ಇಲ್ಲ. ಟೇಸ್ಟಿ ಏನೋ ಆಗಿದೆ. ಏನು ಖರ್ಜೂರ ಥರ ಸ್ಮೆಲ್ ಬರ್ತಾ ಇಲ್ಲ, ಇದು ಬೆಲ್ಲ ಥರನೇ ಸ್ಮೆಲ್ ಬರ್ತಿದೆ. ಕೆಲವರಿಗೆ ಖರ್ಜೂರದ್ದು ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ತಾರೆ, ಇಷ್ಟ ಆಗೋದಿಲ್ಲ, ಅದು ನಂಗೂ ಇಷ್ಟ ಆಗೋದಿಲ್ಲ. ಬಟ್ ಇದರಲ್ಲಿ ಖರ್ಜೂರದ್ದು ಫ್ಲೇವರೇ ಗೊತ್ತಾಗ್ತಾ ಇಲ್ಲ. ಎಳ್ಳು ಮೇನ್ ಎಳ್ಳುದೇ ಸ್ಮೆಲ್ ಬರ್ತಾ ಇದೆ, ಮೆಂತೆ ಫ್ಲೇವರ್ ಕೂಡ ಬರ್ತಾ ಇದೆ. ಕಹಿನೂ ಆ ಥರ ಏನೂ ಫೀಲ್ ಆಗ್ತಿಲ್ಲ. ನಾನು ಎರಡೇ ಸ್ಪೂನ್ ಮೆಂತೆ ಕಾಳು ಹಾಕಿದ್ದು.
ನೀವು ಈ ಲಡ್ಡನ್ನ ಬೆಳಗ್ಗೆ ತಿಂದ್ರೆ ಆಮೇಲೆ ಮಧ್ಯಾಹ್ನ ಒಂದು ಆ, ತಿಂಡಿ ಮತ್ತೆ ಊಟದ ಮಧ್ಯ ಒಂದು ಬ್ರೇಕಲ್ಲಿ ಬಾಯಾರಿಕೆ ಆದಾಗ ಒಂದ್ ಸ್ಪೂನ್ ಅಷ್ಟು ಚಿಯಾ ಸೀಡನ್ನು ನೀರಿಗೆ ಹಾಕಿ ಕುಡೀರಿ, ಅಥವಾ ಬೇಸಿಲ್ ಸೀಡ್ ಅಥವಾ ಕಾಮಕಸ್ತೂರಿ ಹೇಳ್ತಾರಲ್ಲ ಅದನ್ನು ಕೂಡ ಕುಡೀರಿ. ನಾನು ನಿನ್ನೆ ಫೈವ್ ಸೀಡಲ್ಲಿ ಇವತ್ತು ನಾನು ಫೋರ್ ಸೀಡ್ ಮಾತ್ರ ಬಳಸಿದ್ದು. ಈ ಸೀಡನ್ನು ಈ ತರ ನೀರಲ್ಲಿ ಕುಡೀರಿ. ಲಡ್ಡು ಮತ್ತೆ ಈ ನೀರನ್ನು ಕುಡಿದ್ರೆ ನಮಗೆ ಕಂಪ್ಲೀಟ್ ಆಗ್ತದೆ, ನಮ್ಮ ದೇಹಕ್ಕೆ ಬೇಕಾಗುವಂತಹ ಎಲ್ಲ ಪ್ರೋಟೀನ್ ಇಂದ ಹಿಡಿದು ಎಲ್ಲ ನಮಗೆ ಬೇಕಾದಷ್ಟು ಸಿಗ್ತದೆ.
ಫ್ರೆಂಡ್ಸ್, ಇವಾಗ ನನ್ನ ಮಗ ಬೇರೆ ಬಂದ ಮನೆಗೆ, ಅವನ ಹತ್ರ ಕೇಳುವ ಇದ್ರು ಟೇಸ್ಟ್ ಹೇಗಿರುತ್ತೆ ಅಂತ.
ತುಂಬ ಅಂದ್ರೆ ತುಂಬ ಕಹಿ ಉಂಟು.
ಸುಮ್ಮನೆ ಹೇಳ್ಬೇಡ, ಕರೆಕ್ಟ್ ಆಗಿಲ್ಲ, ಅಷ್ಟು ಕೈ ಇಲ್ಲ, ಅಷ್ಟು ಕೈ ಇಲ್ಲ.
ನಿಜ ನಿಜ.
ನಿನ್ ಬೇಕಾ?
ನಿಮಗೆ ನಿಮಗೆಲ್ಲ ಇದು ಕಹಿ ಅನ್ಸುದಿಲ್ಲ, ನಂಗೆ ಮಾತ್ರ ಕಹಿ ಅನ್ಸುದು ಆಯ್ತಾ? ಚಿಕ್ಕವರಿಗೆ ಮಾತ್ರ ಕಹಿ.
ನೀವು ನೋಡಿ,
ನಾನು ಮೆಂತೆ ಹಾಕಿದ್ದೀರಿ, ಕೈ ಆಗಿದ್ಯಾ ಅಂತ ಕೇಳಿದಕ್ಕೆ ಈ ತರ ರಿಯಾಕ್ಷನ್ ಮಾಡ್ತಿದ್ದಾರೆ ನೋಡಿ.
ಎರಡು ಲಾಡ್ ಖಾಲಿ ಮಾಡ್ದ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಹೇಳಿ.
ತಿಂತ ತಿಂತ ಒಂದು ಚೂರು ಫಿಫ್ಟಿ ಫಿಫ್ಟಿ ಚಂದ.
ತಿಂದು ಎಂತ ಖುಷಿ ಆಗತ್ತಾ? ಬೆಲ್ಲ ಹಾಕಿದ್ರೆ ಮೆಂತೆನೂ ನಮ್ಗೆ ಕಹಿ ಅಂತ ಅನ್ಸುದಿಲ್ಲ, ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ತೀವಲ್ಲ.
ನಾನು ಹಾಕಿರೋ ಮೆಂತೆ ಕರೆಕ್ಟ್ ಆಗಿತ್ತು, ಕಹಿ ಏನು ಬಂದಿಲ್ಲ. ನಿಮಗೆ ಬೇಕಾದ್ರೆ ಇನ್ನೂ ಎರಡು ಸ್ಪೂನ್ ಜಾಸ್ತಿ ಹಾಕ್ಬೋದು, ಕಹಿ ಆದ್ರೂ ಪರವಾಗಿಲ್ಲ ಅಂದ್ಕೊಂಡ್ರೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.